ನಮಸ್ಕಾರ, ಎಸ್ ನ್ಯೂಸಿಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಕ್ರಮ ಉಸುಕಿಗೆ ಕಡಿವಾಣ ಯಾವಾಗ? ಒಂದು ಪರ್ಮಿಟ್ ಹತ್ತಾರು ಟ್ರಿಪ್. ಮಹಿಳೆಯರು ನೆಮ್ಮದಿಯಿಂದ ಬಯಲ್ದೆಸೆಗೆ ಹೋಗುವ ಸ್ಥಿತಿ ಇಲ್ಲ. ಇದು ವಾರ್ಡ್ ನಂಬರ್ ನಾಲ್ಕರ ಸ್ಥಿತಿ. ಸಾರಿಗೆ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ಬಸ್ ಸಂಚಾರ ಬಂದ್. ಸಿಂಧನೂರಿನಲ್ಲಿ ನೀರಸ ಪ್ರತಿಕ್ರಿಯೆ. ಮುಳ್ಳೂರು ಕ್ಯಾಂಪಿನಲ್ಲಿ ಕಡಿಮೆ ಮಾನವ ದಿನಗಳ ಸೃಜನೆ ಮನೆ ಮನೆಗೆ ಭೇಟಿ. ಐಸಿಸಿ ಸಂಯೋಜಕ ಥಾಮಸ್. ಮಾರ್ಸಿರುವರ ಬಾದರ್ಲಿ ಹುದ್ಬಾಳ್ ಪಂಚಾಯಿತಿಗೆ ಇಒ ಚಂದ್ರಶೇಖರ್ ಭೇಟಿ ಪರಿಶೀಲನೆ.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಬಳಗಾನೂರು ಹೋಬಳಿಯ ಜಾಲ್ವಡಗಿ ಗ್ರಾಮದ ಖಾಸಗಿ ಜಮೀನಿನಲ್ಲಿ ನಿತ್ಯ ಹತ್ತಾರು ಟಿಪ್ಪರ್ಗಳು ಉಸುಕು ಹೇರಿಕೊಂಡು ಹೋಗುತ್ತವೆ. ಈ ಟಿಪ್ಪರ್ಗಳಲ್ಲಿ ಬಹಳಷ್ಟು ಟಿಪ್ಪರ್ಗಳಿಗೆ ವಾಹನದ ನಂಬರ್ ಬೋರ್ಡೇ ಹಾಕಿಲ್ಲ. ಹತ್ತೊಂಬತ್ತು ಟನ್ ಪರ್ಮಿಟ್ ಇದ್ದರೂ ಅದಕ್ಕಿಂತ ಹೆಚ್ಚು ಲೋಡ್ ಟಿಪ್ಪರ್ನಲ್ಲಿ ಇರುತ್ತದೆ. ಉಸುಕು ಕ್ವಾರಿ ಬಂದ್ ಮಾಡಲು ಕರ್ನಾಟಕ ನೀರಾವರಿ ನಿಗಮ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಪತ್ರ ಬರೆದರೂ ಸಾಗಾಟ ನಿಂತಿಲ್ಲ.
ಜಾಲವಾಡಗಿ ಗ್ರಾಮದ ಸರ್ವೆ ನಂಬರ್ ಎಂಬತ್ತೇಳು ಬಾರ್ ಎರಡು, ಎಂಬತ್ತೇಳು ಬಾರ್ ಮೂರು, ಎಂಬತ್ತೇಳು ಬಾರ್ ಐದು, ಎಂಬತ್ತೇಳು ಬಾರ್ ಆರು ಪಟ್ಟಾ ಭೂಮಿಯಲ್ಲಿ ಮರಳು ಕ್ವಾರಿಗಳಿದ್ದು, ಮಸ್ಕಿ ಹಳ್ಳಕ್ಕೆ ಸಿರನಗುಡಿ ಪಿಕಪ್ ಮಾಡಲಾಗಿದ್ದು, ಇದರಿಂದ ಸುಮಾರು ಮೂರು ಸಾವಿರ ಎಕರೆ ಪ್ರದೇಶಕ್ಕೆ ನೀರಾವರಿ ಕಲ್ಪಿಸಲಾಗಿದೆ. ಮರಳು ಕ್ವಾರಿ ಚಟುವಟಿಕೆಗಳು ಮಾಡುವುದರಿಂದ ಸದರಿ ಸಿರನಗುಡಿ ಪಿಕಪ್ ಯೋಜನೆಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ನೀರಾವರಿ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೈದು ಸೆಕ್ಷನ್ ನಲವತ್ತೊಂಬತ್ತರ ಪ್ರಕಾರ ನೀರಾವರಿ ಯೋಜನೆಯ ಒಂದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಸಂಸ್ಥೆಯಾಗಲಿ ಮೈನಿಂಗ್ ಮತ್ತು ಕ್ವಾರಿಂಗ್ ಚಟುವಟಿಕೆಗಳನ್ನು ಮಾಡುವುದು ನಿಷೇಧಿಸಲಾಗಿದೆ ಎಂದು ಕಾಯ್ದೆ ಇದೆ. ಈ ಕಾಯ್ದೆ ಅನ್ವಯ ಮರಳು ಸಾಗಾಟ ನಿಲ್ಲಿಸಲು ಸೂಚಿಸಿದ ಕರ್ನಾಟಕ ನೀರಾವರಿ ನಿಗಮದ ಮನವಿಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಯಾವುದೇ ಕ್ರಮವೂ ಇದುವರೆಗೂ ಕೈಗೊಂಡಿಲ್ಲ. ಈ ಕುರಿತು ರೈತ ಸಂಘದ ಮುಖಂಡರಾದ ಚನ್ನಬಸವ ಅವರು ಹಲವು ಬಾರಿ ಮನವಿ ಮಾಡಿದರೂ ಇಲಾಖೆ ಸ್ಪಂದಿಸುತ್ತಿಲ್ಲ ಮತ್ತು ಒಂದು ಪರ್ಮಿಟ್ ಮೇಲೆ ಹತ್ತಾರು ಟಿಪ್ಪರ್ಗಳು ಮರಳು ಸಾಗಿಸುತ್ತಿವೆ. ಮರಳು ಸಾಗಿಸುವ ಟಿಪ್ಪರ್ಗಳಿಗೆ ನಂಬರ್ ಬೋರ್ಡೇ ಇಲ್ಲ. ರಸ್ತೆ ಪಕ್ಕದಲ್ಲಿ ಶಾಲೆ ಇದೆ. ಎಪ್ಪತ್ತರಿಂದ ಎಂಬತ್ತು ಟಿಪ್ಪರ್ಗಳು ಪ್ರತಿನಿತ್ಯ ಓಡಾಡುತ್ತವೆ. ಏನಾದರೂ ಅನಾಹುತವಾದರೆ ಯಾವ ಟಿಪ್ಪರಿಗೆ ಈ ಹೊಣೆ ಹೊರಿಸಬೇಕು? ಈ ರೀತಿ ಹಗಲು ದರೋಡೆ ನಡೆಯುತ್ತಿದ್ದು ಇದಕ್ಕೆ ಹೊಣೆ ಯಾರು ಎನ್ನುವುದು ರೈತ ನಾಯಕರ ಅಭಿಪ್ರಾಯ. ರೈತ ಮುಖಂಡರು ನಂಬರ್ ಇಲ್ಲದ ಟಿಪ್ಪರ್ಗಳನ್ನು ನಿಲ್ಲಿಸಿದ್ದು ಎಲ್ಲರ ಕಣ್ಣಿಗೆ ಕಾಣುತ್ತದೆ. ಒಬ್ಬರು ನಿಲ್ಲಿಸಿದಾಗ ಬರುವ ಪೊಲೀಸರು ಹೆಸರಿಗೆ ಮಾತ್ರ ಮೂರ್ನಾಲ್ಕು ಟಿಪ್ಪರ್ಗಳ ಮೇಲೆ ಕೇಸ್ ದಾಖಲಿಸಿ ಉಳಿದವುಗಳನ್ನು ಬಿಡುತ್ತಾರೆ. ಈ ಮರಳು ಕ್ವಾರಿ ಸಂಪೂರ್ಣವಾಗಿ ನಿಲ್ಲಬೇಕು ಎನ್ನುವುದು ರೈತ ಮುಖಂಡರ ಅನಿಸಿಕೆ.
ಸಾಕಷ್ಟು ಟಿಪ್ಪರ್ಗಳು ಅಡ್ಡಾಡ್ತವೆ ಸರ್. ಸಾಕಷ್ಟು ಟಿಪ್ಪರ್ಗಳು ಅಡ್ಡಾಡ್ತವೆ ಅಂದ್ರೆ ಟಿಪ್ಪರ್ಗಳಿಗೆ ಯಾವುದೇ ರೀತಿಯ ನಂಬರ್ ಪ್ಲೇಟ್ ಇರೋದಿಲ್ಲ.
ನಂಬರ್ ಪ್ಲೇಟ್ ಅವರು ಪಾಸಿಂಗ್ ಇದ್ದು ಇದಿದ್ರ ಸಮೇತಿಗೆ ನಂಬರ್ ಪ್ಲೇಟ್ ಹಾಕಾಗಲ್ಲ. ಇಲ್ಲಿ ರೋಡಲ್ಲಿ ಅಡ್ಡಾಡ್ತಾರೆ, ನಮ್ಮ ಹಳ್ಳಿಗಳ ಮೇಲೆ ಅಡ್ಡಾಡ್ತಾರೆ. ಹಳ್ಳಿಗಳ ಮೇಲೆ ಅಡ್ಡಾಡ್ದಾಗ ಇಲ್ಲಿ ಹಳ್ಳಿಗಳಲ್ಲಿ ನಮ್ಮ ಪಕ್ಕದಲ್ಲಿ ಸ್ಕೂಲ್ಗಳಿದಾವೆ, ರೋಡಿನ ಪಕ್ಕದಲ್ಲಿ. ಈಗ ಯಾವೊಂದು ಹುಡ್ರು ತಿಳುವಳಿಕೆ ಸಣ್ಣ ಸಣ್ಣ ಚಿಕ್ಕ ಮಕ್ಳುಗಳು ಸ್ಕೂಲ್ಗೆ ಹೋಗ್ತಿರ್ತಾವೆ, ಅವಕ್ಕೇನೂ ಗೊತ್ತಿರೋಂಗಿಲ್ಲ. ಇವು ಗಾಡಿಗಳು ಹೋಗ್ತಿರ್ತಾವೆ, ಬರ್ತಿರ್ತಾವೆ. ಅವು ಒಂದು ವೇಳೆ ಏನಾದರೂ ಅನ ಅನಾಹುತ ಆದರೆ ಅವು ಯಾವ ಗಾಡಿಗಳು ಅಂತಲೂ ಗೊತ್ತಾಗಲ್ಲ. ಯಾಕಂತ ಕೇಳಿ ಸುಮಾರು ಒಂದು ಎಪ್ಪತ್ತು ಎಂಬತ್ತು ಟಿಪ್ಪರ್ಗಳು ಅಡ್ಡಾಡ್ತಾವೆ. ಎಪ್ಪತ್ತೆಂಬತ್ತು ಟಿಪ್ಪರ್ ಅಡ್ಡಾಡಿದ್ರಪ್ಪ ಅಂದ್ರೆ ಯಾವ ಟಿಪ್ಪರಿಗೆ ಯಾವ ಟಿಪ್ಪರ್ಗಳು <laughs> ಆಕ್ಸಿಡೆಂಟ್ ಮಾಡಿದವು, ಯಾವ ಟಿಪ್ಪರ್ಗಳು ಏನು ಮಾಡಿದವು ಗೊತ್ತಾಗಲ್ಲ. ಇನ್ನೂ ಒಂದು ರಾಯಲ್ಟಿಗಳು ಹರಿತಾರೆ ಸರ್. ರಾಯಲ್ಟಿಗಳು ಒಂದು ರಾಯಲ್ಟಿ ಮ್ಯಾಗ ಸುಮಾರು ಒಂದು ಎಂಟು ಹತ್ತು ಗಾಡಿಗಳು ಫ್ರೀಯಾಗಿ ಯಾ ವಿತೌಟ್ ರಾಯಲ್ಟಿ ಮೇಲೆ ವಿತೌಟ್ ರಾಯಲ್ಟಿ ಗಾಡಿಗಳು ಹೋಗ್ತವೆ. ಮತ್ತು ಹತ್ತೊಂಬತ್ತು ಟನ್ನಿಗೆ ಇವ್ರು ರಾಯಲ್ಟಿ ಹರಿತಾರೆ. ಆದ್ರಪ್ಪ ಅಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಟನ್ನಿನ ತನಕ ಇವ್ರು ಲೋಡಿಂಗ್ ಕಳಿಸ್ತಾರೆ. ಇಷ್ಟೆಲ್ಲ ಅಕ್ರಮಗಳು ಮಾಡ್ತವ್ರೆ, ಇಷ್ಟೆಲ್ಲ ಅಕ್ರಮಗಳು ನಡೆದವ. ಆದರೂ ಕೂಡ ಯಾವುದೇ ಒಂದು ಅಧಿಕಾರಿಗಳು ಕೂಡ, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು ಈ ಕಡೆಗೆ ಒಂದು ನಿರ್ಲಕ್ಷ್ಯ ಇದ್ದಾರೆ. ಪ್ಲಸ್ ಈ ಒಂದು ಓವರ್ಲೋಡೇಜ್ ಹಾಕ್ತಾರೆ. ಓವರ್ಲೋಡ್ ಹಾಕಿದ್ರಪ್ಪ ಅಂದ್ರೆ ಆರ್ ಟಿ ಒ ಅಧಿಕಾರಿಗಳು ಅಂತೂ ಈ ಕಡೆ ಬಂದೇ ಇಲ್ಲ. ಆರ್ ಟಿ ಒ ಅಧಿಕಾರಿಗಳು ಸ್ವಲ್ಪ ಗಮನ ಕೊಟ್ಟರಪ್ಪ ಅಂದ್ರೆ ಇದು ಒಳ್ಳೇದಂತ ನಮ್ಗೆ ಅನಿಸ್ತದೆ.
ಚಿಕ್ಕ ಚಿಕ್ಕ ಮನೆಯಲ್ಲಿ ವಾಸ ಮಾಡುವವರು ಲ್ಯಾಟ್ರಿನ್ ರೂಮ್ ಕಟ್ಟಿಸಲಿಕ್ಕೆ ಹೇಗೆ ಸಾಧ್ಯ? ಅನಿವಾರ್ಯವಾಗಿ ಬಯಲ್ದೆಸೆಗೆ ಹೊರಗೆ ಹೋಗಬೇಕು. ಆದರೆ ವಾರ್ಡ್ ನಂಬರ್ ನಾಲ್ಕರಲ್ಲಿ ಸುಮಾರು ವರ್ಷಗಳಿಂದ ಶೌಚಾಲಯ ಇದೆ. ಅಲ್ಲಿ ಕಂಪೌಂಡ್ ಕೆಡಲಾಗಿದೆ, ಕರೆಂಟ್ ತೆಗೆಯಲಾಗಿದೆ, ನೀರಿನ ವ್ಯವಸ್ಥೆ ಇಲ್ಲ. ಇದು ಅಲ್ಲಿಯ ಸ್ಥಿತಿ. ಈ ಕುರಿತು ನಗರಸಭೆಗೆ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಮನವಿ ಪತ್ರ ಸಲ್ಲಿಸಿದೆ.
ನಗರದ ವಾರ್ಡ್ ನಂಬರ್ ನಾಲ್ಕರ ಬಡೆ ಬೇಸ್ನಲ್ಲಿ ಬಹಳ ವರ್ಷಗಳಿಂದ ಹಿಂದೆ ಶೌಚಾಲಯ ನಿರ್ಮಿಸಿದ್ದು, ಶೌಚಾಲಯಕ್ಕೆ ಕಾಂಪೌಂಡ್, ನೀರಿನ ವ್ಯವಸ್ಥೆ, ಕರೆಂಟ್ ಎಲ್ಲ ವ್ಯವಸ್ಥೆಯನ್ನು ಅಂದು ಮಾಡಲಾಗಿತ್ತು. ಆದರೆ ಇತ್ತೀಚೆಗೆ ಈ ಸ್ಥಳವನ್ನು ತಮ್ಮದಾಗಿಸಿಕೊಳ್ಳಲು ಕೆಲವರು ಕಾಂಪೌಂಡ್ ಕೆಡವಿದ್ದಾರೆ, ನೀರಿನ ಮೋಟಾರ್ ಕಳವಾಗಿದೆ, ನಲ್ಲಿಗಳನ್ನು ಮುರಿಯಲಾಗಿದೆ. ಇಷ್ಟೆಲ್ಲದರ ಮಧ್ಯೆ ಶೌಚಾಲಯಕ್ಕೆ ಹೋದಾಗ ಶೌಚಾಲಯದ ಮೇಲೆ ಕೆಲವು ಸಂದರ್ಭದಲ್ಲಿ ಕಲ್ಲುಗಳು ಬಿದ್ದು ಕೆಲವು ಸಂದರ್ಭದಲ್ಲಿ ಕಲ್ಲು ಬಿದ್ದಿವೆ ಎಂದು ಮಹಿಳೆಯರು ತಮ್ಮ ಅಳಲನ್ನು ಮಹಿಳಾ ಸಂಘಟನೆಯ ಮುಖಂಡರಲ್ಲಿ ತೋಡಿಕೊಂಡರು. ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ನೇತೃತ್ವದಲ್ಲಿ ಸಭೆ ಸೇರಿದ ಅಲ್ಲಿಯ ಮಹಿಳಾ ನಿವಾಸಿಗಳು ತಾವು ಈಗಾಗಲೇ ಈ ಹಿಂದೆ ನಗರಸಭೆಗೆ ಮನವಿ ಸಲ್ಲಿಸಿದ ಕುರಿತು ಮತ್ತು ಶೌಚಾಲಯದ ಸಮಸ್ಯೆಯ ಕುರಿತು ತಿಳಿಸಿದರು. ಸಭೆಯಲ್ಲಿ ಚರ್ಚೆಯ ನಂತರ ಮಹಿಳಾ ಸಂಘಟನೆ ಮುಖಂಡರು ಇನ್ನೊಮ್ಮೆ ಮನವಿ ಸಲ್ಲಿಸೋಣ, ಸಮಸ್ಯೆಗೆ ಪರಿಹಾರ ಸೂಚಿಸದೇ ಹೋದರೆ ನಗರಸಭೆಗೆ ಮುತ್ತಿಗೆ ಹಾಕೋಣ ಎಂದು ನಿರ್ಣಯ ಕೈಗೊಂಡರು. ನಿರ್ಣಯದ ಭಾಗವಾಗಿ ಇಂದು ಜೆಎಂಎಸ್ ಮುಖಂಡರು ನಗರಸಭೆಗೆ ತೆರಳಿ ಅಧ್ಯಕ್ಷರಾದ ಮಂಜುಳಾ ಪ್ರಭುರಾಜ್ ಇವರಿಗೆ ಜಿಲ್ಲಾ ಅಧ್ಯಕ್ಷರಾದ ಶಕುಂತಲಾ ಪಾಟೀಲ್, ತಾಲೂಕು ಅಧ್ಯಕ್ಷರಾದ ಗಿರಿಜಾ ಕಿಲ್ಲೇದ್, ಕಾರ್ಯದರ್ಶಿ ಸಿದ್ದೇಶ್ವರಿ ಅವರು ಮನವಿ ಪತ್ರ ಸಲ್ಲಿಸಿದರು. ಮನವಿಗೆ ಸ್ಪಂದಿಸಿದ ಅಧ್ಯಕ್ಷರು ಸಮಸ್ಯೆ ಈಡೇರಿಸುವ ಭರವಸೆ ನೀಡಿದರು.
ನಡಿ.
ಅಲ್ಲಿ ಕಾಣ್ಬೇಕಲ್ಲ, ಇದು ಆಕಾರ ಮಾಡಿದ್ದು ಏನು ಆಕಾರ ಏನಿಲ್ಲ ಅಂಬೋದು ಕಾಣ್ಬೇಕಲ್ಲ. ಇದು ಎಲ್ಲಿತ್ತ ರೋಂಡ್ ಎಲ್ಲಿತ್ತ ಇತ್ತು, ಇದು ಎತ್ತಾಗ ಹೋಗ್ತೀವಿ ಎತ್ತಾಗೆಲ್ಲ, ಇದು ಇಂಥ ಪರಿ ಮಾಡ್ಯಾರ, ಹೆಂಗ ಮಾಡ್ಬೇಕು ಹೆಂಗೆಲ್ಲ. ಹಾಂ, ಹೆಣ್ಮಕ್ಳು ಮರ್ಯಾದೆ ಏನು ಮಾನ ಏನು? ಏ ಬರ್ರಿ, ಎಲ್ಲ ಹಿಂಗೈತೆ ನೋಡಿ. ಹಿಂಗೆ ಕರೆಂಟ್ ಸುಟ್ಟೋಗೈತೆ, ಕರೆಂಟ್ ಸುಟ್ಟೋಗೈತೆ. ಹಿಂಗೆ ಇವೆಲ್ಲ ನೋಡಂಗಿಲ್ಲ. ಹಿಂಗ
ಮೋಟ್ರ ಕೂಡ ಸುಟ್ಟೋಗೈತ್ರಿ, ಎಲ್ಲ ವೈರ್ ಕಿತ್ತಾರ, ಪೈಪ್ ಕಿತ್ತಾರ, ಏನೇನಿಲ್ಲ ನೋಡ್ರಿ ಅಮ್ಮ.
ಅಯ್ಯೋ ನೋಡಂಗಿಲ್ಲ. ಮೊದ್ಲು ಹೆಂಗಿತ್ತ ಹಂಗೆ ಬೇಕು, ಮರ್ಯಾದೆ ಬೇಕು.
ನಿಮ್ಗೇನು ಬೇಕು, ಹೆಂಗೆ
ಬೇಕ್ರಿ.
ಹೆಣ್ಮಕ್ಳು
ಹೆಂಗೈತಿ
ನಮಗೆ ಕುಟಿ ಕುಟಿ
ಮರ್ಯಾದೆ ಕೇಳ್ತೀವಿ.
ಹಂಗೆ ಲೆಟ್ರಿನ್ ಮಾಡಿ ಕೊಡ್ಬೇಕು ನಮಗೆ.
ನಾವೇನು ಬಂಗಾರ ಕೇಳ
ಕೊಡ್ಬೇಕು ಅಷ್ಟೇ.
ಹಾಂ,
ಬಂಗಾರ ಕೇಳಿಲ್ಲ, ಅವ್ರಿಗೆ ರೊಕ್ಕ ಕೊಡ್ರಿ ಅಂತ ಕೇಳಿಲ್ಲ, ನಾವು
ಹ್ಞೂ
ನಾವೇನು ಕೇಳಿಲ್ರಿ ಅಮ್ಮ, ನಮಗೆ ಹೆಣ್ಮಕ್ಳಿಗೆ ಮರ್ಯಾದೆ ಬೇಕು.
ಮನೆ ಕಟ್ಸ್ಕೊ ಅಂತ ಹೇಳಿಲ್ಲ. ನಾಲ್ಕು ಮಂದಿ ಕುಂದ್ರ ಜಾಗ ಮರ್ಯಾದೆ ಕೇಳಿ ನಾಲ್ಕು ಮಂದಿಗೆ ಅಷ್ಟೇ.
ಆಯ್ತು, ಹಂಗಾದ್ರೆ ನೀವು ಎಲ್ಲರೂ ಸೇರಿಕೊಂಡು ನಗರಸಭೆಗೆ ಮುತ್ತಿಗೆ ಹಾಕಕ್ಕೆ ರೆಡಿ ಇದ್ದೀರಿ?
ಹಾಂ, ಆಯ್ದೀವಿ
ಹಾಂ,
ಹಾಂ,
ಹ್ಞೂ ಹ್ಞೂ ಐದಿ.
ಆಯ್ದೀವಮ್ಮ, ಹ್ಞೂ
ಸರಿ. ಹಂಗಾದ್ರೆ ನಾವು ಇದನ್ನು ನಾವು ವಿಡಿಯೋ ಮಾಡಿದ್ದು ಕಳಿಸ್ಕೊಡ್ತೀವಿ
ಬರ್ರಿ ತಗ,
ಹಾಂ.
ನಗರಸಭೆಗೆ. ನಾವು ಇದನ್ನು ಕಳಿಸ್ತೀವಿ.
ಹ್ಞೂ
ಕಳ್ಸ್ರಿ ಕಳ್ಸ್ರಿ.
ಹಾಂ, ಕಳಿಸಿದ ಮೇಲೆ ಅವರಾಗಿ ಬಂದು ಕ್ಲೀನ್ ಮಾಡಿ ವ್ಯವಸ್ಥೆ ಮಾಡಿದ್ರೆ ಸರಿ,
ಸರಿ,
ಹ್ಞೂ
ಇಲ್ಲ ಅಂತಂದ್ರೆ ಮತ್ತೆ ನೀವೆಲ್ಲರೂ
ನಾವು ಹೋರಾಡ್ಬೇಕಾಗ್ತದೆ.
ಹ್ಞೂ ಹೋರಾಟ ಮಾಡೋದು ತಗೋರಿ.
ಹೋರಾಟಕ್ಕೆ ರೆಡಿ ಇದ್ದೀರಲ್ಲ?
ಆಗ್ಬೇಕು.
ಹ್ಞೂ ರೆಡಿ ಇದೀವಮ್ಮ.
ಹಾಂ, ಸರಿ.
ಹ್ಞೂ, ಮಾಡ್ತೀವಿ.
ನಮಗೆ ಮರ್ಯಾದೆ ಮುಖ್ಯ.
ಹ್ಞೂ.
ಸಣ್ಣ ದೊಡ್ಡ ಬರ್ತಾವ, ಇಟ್ಟಿಟ್ಟು ಹಂಗ ಇಟ್ಟು ಜಾಗ ಇದಾವ, ಅದ್ರಾಗ ನಾವು ಪೈಕನ್ ಕುಡ್ಡಿ ಏನು ಕಟ್ಸಿ ನಾವು ಏನು ಹೋಗಮ್ಮ?
ದುಡ್ಡು
ಹಾಂ, ನಾವು ಅವ್ರು ಇದ್ದರಂತೂ ಹೋತಾರ, ನಾವು ನಮ್ಮಂಥವು ಬಡ ಜನನ ಬ
ಈಗ ಇದು ಅಲ್ಲಮ್ಮ, ಇದಕ್ಕೆ ಎಲ್ಲಿ ಯಾವ
ಹ್ಞೂ.
ಜಗ್ಗಿ ಮಂದಿ ಇಲ್ಲಿ ಇರೋದು, ಪೈಕನ್ ಕುಡ್ಡಿ ಇರ್ಲಾರ್ದವ್ರು.
ಈಗ ಯಾವ ಯಾವ ಕಡೆ ಜನ ಬರ್ತಾರೆ ಇಲ್ಲಿಗೆ? ಯಾವ ಯಾವ ಕಡೆ ಜನ ಬರ್ತಾರೆ ಇಲ್ಲಿ ಲ್ಯಾಟ್ರಿನ್ ಬರ್ಬೇಕು?
ಎಲ್ಲ ಕಡೆ ಜನ ಬರ್ತಾರಮ್ಮ.
ಈಗ ಜನ ರಹಿಮತ್
ಗಯ್ಯಮ್ಮ ಇಲ್ಲೇ ರೋಡ್ನಾಗ
ಇಲ್ಲಿ ಸಂತ
ನಗರ್, ಬಡಿ ಬೇಸ್,
ಎಲ್ಲಾರು ಬರ್ತಾರೆ ನೋಡ್ರಿ ಈ ಕಡೆಗೆ ಎಲ್ಲಾರು.
ಹಾಂ, ಈ ಕಡೆ ಜನ ಎಲ್ಲ ಬರ್ತಾರೆ.
ಈ ಕಡೆ ಜನ ಸುತ್ತರ್ದು ಬರ್ತಾರ,
ಕಚೇರಿ ಓಣಿ, ರಹಿಮತ್ ನಗರ್, ಮೂರು ಓಣಿ
ಹಾಂ ಹಾಂ.
ಸುತ್ತರ್ದು ಬರ್ತಾರ,
ಮಂದಿ ಬರ್ತಾರೆ ನೋಡಿ.
ಕಚೇರಿ ಮಂದಿ, ಈ ಕಡೆ ಬುದ್ನರ್ ಮಂದಿ,
ದ್ಯಾಮನ ಗುಡಿಲಿಂದ ಬರ್ತಾರೆ, ದ್ಯಾಮನ ಗುಡಿಲಿಂದ ಬರ್ತಾರೆ.
ಎಲ್ಲಿ ಮಂದಿ ದ್ಯಾಮ ಗುಡಿ ತಲ್ಲಿದ್ದ ಬರ್ತಾರ ಅವರು.
ಜಂಡ
ಆಗ ಇಲ್ಲಿ ತೆಗ್ಗಿನಾಳ
ಹ್ಞೂ,
ಕಟ್ಟೆ ದ್ಯಾಮನ
ಮಂದಿ
ದ್ಯಾಮನ ಗುಡಿ ತಲ್ಲಿದ್ದ
ಗುಡಿ.
ಕೂಡ, ಈ ತೆಗ್ಗಿನಾಳ ಮಂದಿ, ಹಳದ ದಂಡಿ
ಬರ್ತಾರ.
ಹಾಂ.
ತೆಗ್ಗಿನಾಳ ಮಂದಿ ಕೂಡ ಬರ್ತಾರೆ.
ಕರ್ನಾಟಕ ಸರ್ಕಾರ ಸಾರಿಗೆ ನೌಕರರ ಹಲವಾರು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸಾರಿಗೆ ನೌಕರರ ಸಂಘಟನೆ ನಡೆಸಿದ ಬಸ್ ಸಂಚಾರ ಬಂದ್ ಕಾರಣ ಬಸ್ಸುಗಳು ರಸ್ತೆಗಳಿಲ್ಲ. ಕಳೆದ ಮೂವತ್ತೆಂಟು ತಿಂಗಳಿಂದ ಹಿಂಬಾಕಿ ಪಾವತಿ ಹಾಗೂ ವೇತನ ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಕರೆ ನೀಡಿದ ಅನಿರ್ದಿಷ್ಟಾವಧಿ ಸಾರಿಗೆ ಮುಷ್ಕರ ಸಿಂಧನೂರು ಪಟ್ಟಣದಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಯಿತು.
ನಗರದ ಸಾರಿಗೆ ಘಟಕದಲ್ಲಿ ತೊಂಬತ್ತೆಂಟು ಬಸ್ಸುಗಳಿದ್ದು ತೊಂಬತ್ತ್ ಮೂರು ರೂಟುಗಳಿವೆ. ಐವತ್ತೈದು ಬಸ್ಸುಗಳನ್ನು ರೂಟಿಗೆ ಕಳಿಸಿದೆ. ಬೆಳಗ್ಗೆಯಿಂದ ಮೂವತ್ತು ಬಸ್ಸುಗಳನ್ನು ಕಳಿಸಲಾಗಿದೆ. ಇನ್ನು ಇಪ್ಪತ್ತೈದು ಬಸ್ಸುಗಳನ್ನು ಕಳಿಸುತ್ತಿದ್ದೇವೆ. ಉಳಿದಿರುವ ಬಸ್ಸುಗಳು ಡಿಪೋದಲ್ಲೇ ನಿಂತಿವೆ. ಮೂವತ್ತು ಚಾಲಕರು, ಮೂವತ್ತು ಕಂಡಕ್ಟರ್ ಸೇರಿದಂತೆ ಅರವತ್ತು ಜನ ಸಾರಿಗೆ ನೌಕರರು ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ ಎಂದು ಸಾರಿಗೆ ಘಟಕದ ವ್ಯವಸ್ಥಾಪಕ ಹೊನ್ನಪ್ಪ ಮಾಹಿತಿ ನೀಡಿದರು. ಸಾರಿಗೆ ನೌಕರರ ಮುಷ್ಕರದಿಂದ ಪ್ರಯಾಣಿಕರಿಗೆ ಬಸ್ಸುಗಳು ಇಲ್ಲದೆ ನಿಲ್ದಾಣದೊಳಗೆ ಖಾಸಗಿ ವಾಹನಗಳು ಬಂದು ಪ್ರಯಾಣಿಕರನ್ನು ಕರೆದುಕೊಂಡು ಹೋಗುವ ದೃಶ್ಯವೂ ಕಂಡುಬಂತು. ಆದರೂ ದುಬಾರಿ ವೆಚ್ಚದಲ್ಲಿ ಪ್ರಯಾಣಿಕರು ಪ್ರಯಾಣಿಸುವ ದುಸ್ಥಿತಿ ಬಂತು. ಸ್ವಲ್ಪ ಸಮಯದ ನಂತರ ನಗರ ಸಾರಿಗೆ ಘಟಕದಿಂದಲೂ ಸಹ ಬಸ್ಸುಗಳ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟ ಕಾರಣ ಪ್ರಯಾಣಿಕರಿಗೆ ಅಷ್ಟೇನು ತೊಂದರೆ ಕಾಣಲಿಲ್ಲ. ಘಟಕದ ವ್ಯವಸ್ಥಾಪಕ ಹೊನ್ನಪ್ಪ ತಮ್ಮ ಸಿಬ್ಬಂದಿಗಳ ಜೊತೆಗೆ ಬಸ್ ನಿಲ್ದಾಣದ ಸುತ್ತಲೂ ತಿರುಗಾಡಿ ಪ್ರಯಾಣಿಕರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಂಡರು. ಯಾವುದೇ ಗಲಾಟೆಯೂ ಕೂಡ ಆಗದಂತೆ ತಡೆಗಟ್ಟುವ ಉದ್ದೇಶದಿಂದ ಘಟಕದ ಗೇಟ್ ಬಳಿ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು. ನಗರ ಪೊಲೀಸ್ ಠಾಣೆ ಪಿಐ ದುರ್ಗಪ್ಪ ಹಾಗೂ ಸಂಚಾರಿ ಪೊಲೀಸ್ ಠಾಣೆಯ ಎಎಸ್ಐ ಅಶೋಕ್ ತಮ್ಮ ಸಿಬ್ಬಂದಿಗಳ ಜೊತೆಗೆ ಬಸ್ ನಿಲ್ದಾಣದಲ್ಲಿ ಸಂಚರಿಸುವ ಮೂಲಕ ದೂರದ ಊರುಗಳಿಗೆ ಹೋಗುವ ಪ್ರಯಾಣಿಕರಿಗೆ ಬಸ್ ಹಾಗೂ ಖಾಸಗಿ ವಾಹನಗಳಿಂದ ಅನುಕೂಲ ಮಾಡಿಕೊಟ್ಟರು.
ಜಿಲ್ಲಾ ಪಂಚಾಯತ್ ರಾಯಚೂರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆದೇಶದಂತೆ ತಾಲೂಕಿನ ಪಗಡದಿನ್ನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮುಳ್ಳೂರು ಕ್ಯಾಂಪ್ ಗ್ರಾಮದಲ್ಲಿ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಡಿ ಕಡಿಮೆ ಮಾನವ ದಿನಗಳು ಸೃಜನೆ ಮಾಡಿರುವುದಕ್ಕೆ ಐಸಿಸಿ ಸಂಯೋಜಕರಾದ ಥಾಮಸ್ ಮನೆ ಮನೆಗೆ ಭೇಟಿ ನೀಡಿ ಕೂಲಿಕಾರರಿಂದ ಅರ್ಜಿ ಸ್ವೀಕಾರ ಮಾಡಿದರು.
ನರೇಗಾ ಯೋಜನೆಯಡಿ ಮುನ್ನೂರ ಎಪ್ಪತ್ತು ಕೂಲಿ ಇದ್ದು ಗಂಡು ಹೆಣ್ಣಿಗೆ ಸಮಾನವಾಗಿರುತ್ತದೆ. ಕೂಲಿಕಾರರು ಕೂಲಿ ಕೆಲಸಕ್ಕೆ ಬಂದು ಪ್ರತಿದಿನ ಕಾಮಗಾರಿ ಸ್ಥಳದಲ್ಲಿ ಎರಡು ಬಾರಿ ಎನ್ಎಂಎಂಎಸ್ ತಂತ್ರಾಂಶದ ಮೂಲಕ ತಪ್ಪದೆ ಹಾಜರಾತಿ ಹಾಕಬೇಕು. ಆಗ ಕೂಲಿಕಾರರಿಗೆ ಕೂಲಿ ದೊರೆಯುತ್ತದೆಂಬ ಮಾಹಿತಿ ತಿಳಿಸಲಾಯಿತು. ಈ ಗ್ರಾಮದಲ್ಲಿ ನಾಲ್ಕು ನೂರ ಐವತ್ಮೂರು ಕೂಲಿ ಕಾರ್ಮಿಕರಿಂದ ನಮೂನೆ ಆರರಲ್ಲಿ ಅರ್ಜಿ ಪಡೆಯಲಾಯಿತು. ಸದರಿ ಅರ್ಜಿಗಳಿಗೆ ಕೂಡಲೇ ಎನ್ಎಂಆರ್ ತೆಗೆಯಲು ಡಿಇಒರವರಿಗೆ ತಿಳಿಸಲಾಯಿತು. ಈ ವೇಳೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಓಂಕಾರಿ, ತಾಂತ್ರಿಕ ಸಹಾಯಕ ರಾಜಶೇಖರ್, ಕೂಲಿ ಕಾರ್ಮಿಕರು ಮತ್ತು ಮೇಟಿಗಳು ಹಾಜರಿದ್ದರು.
ತಾಲೂಕಿನ ಮಾಡ್ಸಿರ್ವಾರ್, ಬಾದರ್ಲಿ, ಉದ್ಬಾಳ್ ಗ್ರಾಮ ಪಂಚಾಯಿತಿಗಳಿಗೆ ಇಒ ಭೇಟಿ ನೀಡಿ ಉದ್ಬಾಳ್ ಗ್ರಾಮದಲ್ಲಿ ಹೈಟೆಕ್ ಶೌಚಾಲಯ ಪೂರ್ಣಗೊಂಡ ಕಾಮಗಾರಿ ಹಾಗೂ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ಮಕ್ಕಳ ಹಾಜರಾತಿಯ ದಾಖಲೆಗಳನ್ನು ಪರಿಶೀಲಿಸಿದರು.
ಹಾಜರಾತಿಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಕಂಡುಬಂದಿದೆ. ಆದರೆ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದದ್ದು ಕಂಡುಬಂದು ಮಕ್ಕಳಿಗೆ ಕೊಡಬೇಕಾದ ಪೌಷ್ಟಿಕ ಆಹಾರ ಪರಿಶೀಲನೆ ಮಾಡಿದರು. ಮಕ್ಕಳಿಗೆ ಕೊಡಬೇಕಾದ ಕುದಿಸಿದ ಹಾಲು ಪರಿಶೀಲಿಸಿ ಸೇವನೆ ಮಾಡಿ ಅದರ ರುಚಿ ಪರೀಕ್ಷಿಸಿದರು. ಮಾರ್ಸಿರ್ವಾರ್ ಗ್ರಾಮದಲ್ಲಿ ಹೈಟೆಕ್ ಶೌಚಾಲಯ ಹಾಗೂ ಬಾದರ್ಲಿ ಪಂಚಾಯಿತಿಗೆ ಭೇಟಿ ನೀಡಿ ಕಾಮಗಾರಿ ಕಡತಗಳನ್ನು ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಸೂಡಿ, ತಾಂತ್ರಿಕ ಸಂಯೋಜಕರಾದ ಮೆಹಬೂಬ್, ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಕ್ರಮ ಉಸುಕಿಗೆ ಕಡಿವಾಣ ಯಾವಾಗ? ಒಂದು ಪರ್ಮಿಟ್ ಹತ್ತಾರು ಟ್ರಿಪ್. ಮಹಿಳೆಯರು ನೆಮ್ಮದಿಯಿಂದ ಬಯಲ್ದೆಸೆಗೆ ಹೋಗುವ ಸ್ಥಿತಿ ಇಲ್ಲ. ಇದು ವಾರ್ಡ್ ನಂಬರ್ ನಾಲ್ಕರ ಸ್ಥಿತಿ. ಸಾರಿಗೆ ನೌಕರರ ಬೇಡಿಕೆಗಳ ಈಡೇರಿಕೆಗಾಗಿ ಬಸ್ ಸಂಚಾರ ಬಂದ್. ಸಿಂಧನೂರಿನಲ್ಲಿ ನೀರಸ ಪ್ರತಿಕ್ರಿಯೆ. ಮುಳ್ಳೂರು ಕ್ಯಾಂಪಿನಲ್ಲಿ ಕಡಿಮೆ ಮಾನವ ದಿನಗಳ ಸೃಜನೆ ಮನೆ ಮನೆಗೆ ಭೇಟಿ. ಐಸಿಸಿ ಸಂಯೋಜಕ ಥಾಮಸ್. ಮಾರ್ಸಿರ್ವರ ಬಾದರ್ಲಿ ಹುದ್ಬಾಳ್ ಪಂಚಾಯಿತಿಗೆ ಇಒ ಚಂದ್ರಶೇಖರ್ ಭೇಟಿ ಪರಿಶೀಲನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.